Karkataka ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತಿನ ದಿವಸ ಉತ್ತರ Kannada ಜಿಲ್ಲೆಯ ಹೊನ್ನಾವರ ತಾಲೂಕಿನಲ್ಲಿ ಧರ್ಮಶಾಲೆ ಅನ್ನುವಂತಹ ಒಂದು ಊರಿನಲ್ಲಿರ್ತಕ್ಕಂತಹ ನಾಗಲಿಂಗದ ನಾಗಲಿಂಗ ಬಾಣಲಿಂಗ ನಾಗಬಾಣಲಿಂಗದ ಸುಬ್ರಹ್ಮಣ್ಯೇಶ್ವರನ ಸ್ವಾಮಿಯ ಸನ್ನಿಧಾನದಲ್ಲಿದ್ದೇನೆ. ಬಾಣಲಿಂಗ ಸ್ವರೂಪಿಯಾಗಿ ಸುಬ್ರಹ್ಮಣ್ಯೇಶ್ವರನ ಸಾನ್ನಿಧ್ಯ ಸನ್ನಿಧಾನ ಇದೆ. ನಾಗ ಬಿಂಬದಲ್ಲೇ ಇರ್ತಕ್ಕಂತಹ ಅದ್ಭುತವಾದಂತಹ ಸನ್ನಿಧಾನ ಇದು. ನೂರಾರು ವರ್ಷಗಳ ಒಂದು ಐತಿಹ್ಯ ಇರತಕ್ಕಂತಹ ವಿಶೇಷವಾದ ಈ ನಾಗಲಿಂಗ ಸುಬ್ರಹ್ಮಣ್ಯೇಶ್ವರ ನಾಗಬಾಣಲಿಂಗ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನ. ಹೆಚ್ಚಿನ ಮಾಹಿತಿ ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಥವಾ ಅದಕ್ಕೋಸ್ಕರ ಸಪರೇಟ್ ವಿಡಿಯೋ ಮಾಡ್ತೀನಿ. ಸ್ವಾಮಿಯ ದರ್ಶನ ವಿಡಿಯೋ ಎಂಡಲ್ಲಿ ಮಾಡಿಸ್ತೀನಿ. ವಿಶೇಷವಾಗಿ ನಿಮಗೋಸ್ಕರ ಇಲ್ಲಿಂದ ಪ್ರಸಾದಗಳನ್ನು ಸಹ ತಗೊಂಡ್ಬರ್ತಾ ಇದ್ದೇನೆ. ನೀವು ಸಹ ಎಲ್ಲರೂ ಇಲ್ಲಿಗೆ ಒಂದ್ಸಲ ಬಂದು ದರ್ಶನ ಮಾಡ್ಕೊಂಡು ಹೋಗಿ ಹೇಗೆ ಬರ್ತಕ್ಕಂಥದ್ದು ಅನ್ನೋದೆಲ್ಲ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ, ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ದಯವಿಟ್ಟು ನೋಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ನಾನು ಬಹಳ ಮುಖ್ಯವಾಗಿ ಜೂನ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳಲಿಕ್ಕೆ ಬಂದಿದ್ದೇನೆ. ಜೂನ್ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡ್ಲಿಕ್ಕೆ ಹೋದ್ರೆ ವಿಶೇಷವಾಗಿ ಹನ್ನೆರಡು ಹಾಗೂ ಹದಿನಾಲ್ಕು, ಜೂನ್ ತಿಂಗಳ ಹನ್ನೆರಡನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಆ ಶುಕ್ರ ಗ್ರಹನ ಸಂಚಾರ ಆಗತ್ತೆ. ಜೂನ್ ತಿಂಗಳ ಹದಿನಾಲ್ಕನೇ ತಾರೀಕು ಬುಧ ಹಾಗೂ ರವಿ ಗ್ರಹದ ಸಂಚಾರ ವೃಷಭ ರಾ ಮಿಥ್ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಆಗತ್ತೆ. ಇದು ಪ್ರಧಾನವಾಗಿರತಕ್ಕಂಥ ಗ್ರಹ ಸಂಚಾರ ಈ ಜೂನ್ ತಿಂಗಳಲ್ಲಿ ತಗೊಳ್ಬೇಕಂತದ್ದು. ಹೀಗೆ ನೋಡ್ಬೇಕಾದ್ರೆ ಏನೇನು ಅಂತ ನೋಡಿ, ವ್ಯಯಸ್ಥಿತನಾಗ್ಬಿಡ್ತಾನೆ. ಅಂದ್ರೆ ಹದಿನಾ ಹನ್ನೆರಡನೇ ತಾರೀಕಿನ ತನಕ, ಅಂದ್ರೆ ಮೊದಲೆರಡು ವಾರಗಳು ನಿಮಗೆ ಲಾಭಸ್ಥಾನದಲ್ಲಿ ಭಾಗ್ಯ ಒಂಥರ ಲಾಭ ಅಂತ ಹೇಳ್ಬೋದು. ನಿಮಗೆ ಅದ್ಭುತವಾದಂತಹ ಅನುಗ್ರಹ ಇದು. ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಗುರುಗ್ರಹ, ರವಿಗ್ರಹ, ಶುಕ್ರಗ್ರಹ, ಬುಧಗ್ರಹ, ಚತುರ್ಗ್ರಹ ಯೋಗ, ನಾಲ್ಕು ಗ್ರಹಗಳು ಲಾಭಸ್ಥಾನದಲ್ಲಿ ಅಂತಂದ್ರೆ ಜೂನ್ ತಿಂಗಳ ಮೊದಲೆರಡು ವಾರಗಳು ಲಾಭವೋ ಲಾಭ. ಎಲ್ಲಿ ಏನು ಇಷ್ಟು ಎಲ್ಲದೂ ನಮ್ಮ ಕಡೆನೇ ತಿರುಗ್ಬಿಟ್ಟಿದ್ಯಾ, ಲಾಟ್ರಿ ಏನು ಹಿಂಗ್ ಲಾಟ್ರಿ ಹೊಡಿತಾ ಇದೆ ಅನ್ನೋ ಥರ. ಹದಿನಾಲ್ಕನೇ ಹನ್ನೆರಡನೇ ತಾರೀಕು ನಂತರ ಬುಧ ಶುಕ್ರ ವ್ಯಯಕ್ಕೆ ಹೋಗ್ಬಿಡ್ತಾನೆ. ಹದಿನಾಲ್ಕನೇ ತಾರೀಕು ನಂತರ ರವಿ ಬುಧರು ವ್ಯಯಕ್ಕೆ ಹೋಗ್ಬಿಡ್ತಾರೆ. ಗುರು ಮಾತ್ರ ಲಾಭದಲ್ಲಿರ್ತಾನೆ. ಸೊ ಆದ್ರಿಂದ ನೀವು ಎರಡು ಭಾಗವನ್ನಾಗಿ ಮಾಡ್ಕೊಳ್ಳಿ. ತಿಂಗಳಲ್ಲಿ ಮೊದಲೆರಡು ವಾರಗಳು ಅದ್ಭುತವಾಗಿರುತ್ತೆ, ಕೊನೆ ನೆಕ್ಸ್ಟ್ ಎರಡು ವಾರಗಳು ಮಾತ್ರ ಮೀಡಿಯಂ ಆರ್ ಲೋವರ್ ಮೀಡಿಯಂ ಆಗ್ಬಿಡಬಹುದು ಕೆಲವಿಷ್ಟು ವಿಚಾರಗಳಲ್ಲಿ ಅಂತ ನೋಡ್ಕೊಳ್ಬೇಕು. ಅದೇ ಏನು ಅಂತ ನೋಡ್ಕೊಳ್ಬೇಕು. ಯಾಕೆಂದ್ರೆ ಕುಜನು ಚೆನ್ನಾಗಿರ್ತಾನೆ, ಕುಜನ ಅನುಗ್ರಹವೂ ಚೆನ್ನಾಗಿದೆ. ಯಾಕೆಂದ್ರೆ ಕುಜ ಕರ್ಮಸ್ಥಾನದಲ್ಲಿಯೇ ಇರ್ತಾನೆ. ಸೊ ಹೀಗೆ ನೋಡ್ಕೊಂಡು ಹೋಗ್ಲಿಕ್ಕೆ ಹಿಂಗೆ ನೀವು ಇದು ಮಾಡ್ಬೇಕಾದ್ರೆ ಬಹಳ ಮುಖ್ಯವಾಗಿ ಉದ್ಯೋಗದ ವಿಚಾರವಾಗಿ ಗಮನಿಸ್ಕೊಳ್ಳಿ. ಎಲ್ಲಿ ಕೆಲಸ ಮಾಡ್ತಿದ್ರೋ ಅಲ್ಲಿ ಶಾಂತವಾಗಿರ್ಲಿಕ್ಕೆ ಟ್ರೈ ಮಾಡಿ. ಕರ್ಮಸ್ಥಾನದಲ್ಲಿ ಕುಜ ಇದ್ದಾನೆ ಅಂದ್ರೆ ನಿಮಗೆ ಉದ್ಯೋಗದಲ್ಲಿ ತುಂಬಾ ಚೆನ್ನಾಗಿದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗ್ತಕ್ಕಂಥದ್ದು, ಉದ್ಯೋಗಿಗಳಿಗೆ ಉದ್ಯೋಗದ ವಿಚಾರದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳು, ಒಳ್ಳೆಯ ರೆಕಗ್ನೈಸೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ. ಪ್ರಾಬ್ಲಮ್ is ಸಿಟ್ಟು. ನೀವು ಸಿಗೋ ಕೆಲಸನ, ಈಗ ನಿರುದ್ಯೋಗಿಗಳು ಇಂಟರ್ವ್ಯೂಗೆ ಹೋಗ್ತೀರಾ, ಸಿಗೋ ಕೆಲಸನ ಜಗಳ ಅಲ್ಲಿ ಸ್ವಲ್ಪ ಆಟಿಟ್ಯೂಡ್ ತೋರಿಸ್ಕೊಂಡು ಇವನಿಗೆಲ್ಲ ಚೆನ್ನಾಗಿದೆ ಬಟ್ ಆಟಿಟ್ಯೂಡ್ ಇವನು ಬೇಡ ಅಂತ ರಿಜೆಕ್ಟ್ ಮಾಡ್ಬಿಟ್ರೆ ಕಷ್ಟ. ಸೊ ಆದ್ರಿಂದಾಗಿ ನಿಮ್ಮ ಆಟಿಟ್ಯೂಡ್ ಚೇಂಜ್ ಮಾಡ್ಕೊಳ್ಳಿ. ಆಲ್ರೆಡಿ ಕೆಲಸದಲ್ಲಿರ್ತಕ್ಕಂಥವ್ರು ತುಂಬಾ ಚೆನ್ನಾಗಿರ್ತೀರಾ, ಆ ಸಿಟ್ಟು ಮಾಡ್ಕೊಂಡು ಎಲ್ಲದನ್ನು ಹಾಳು ಮಾಡ್ಕೊಂತೀರಾ, ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಸಿಟ್ಟು ಕಂಟ್ರೋಲ್ ಮಾಡ್ಕೊಳ್ಳಿ, ದಯವಿಟ್ಟು ಹೇಳ್ತಾ ಇದ್ದೇನೆ. ನಿಮ್ಮ ಸಿಟ್ಟೇ ನಿಮ್ಮ ದೊಡ್ಡ ಶತ್ರು ಈ ಒಂದು ಜೂನ್ ತಿಂಗಳಲ್ಲಿ. ನೆಕ್ಸ್ಟ್ ಬಂದು ಬಹಳ ಮುಖ್ಯವಾಗಿ ಆರೋಗ್ಯದ ವಿಚಾರವಾಗಿ ಮಾತಾಡಬೇಕು. ಆರೋಗ್ಯ ನಿಮಗೆ ಹದಿನಾಲ್ಕನೇ ತಾರೀಕಿನ ನಂತರ ಕೃಶ ಆಗ್ತಾ ಹೋಗುತ್ತೆ. ಹದಿನಾಲ್ಕನೇ ತಾರೀಕಿನ ತನಕ ಇದ್ದ ಜೋಶ್ ಹದಿನಾಲ್ಕನೇ ತಾರೀಕು ನಂತರ ಜೋಶ್ ಇಲ್ಲ, ಏನಿಲ್ಲ, ಸುಸ್ತು, ಅಯ್ಯಪ್ಪ ನನ್ನ ಕೈಲಿ ಏನೂ ಆಗಲ್ಲ ಅಂತ ಮಲ್ಕಂಗ್ ಆಗ್ಬಿಡುತ್ತೆ. ಸೊ ಅದರಿಂದ ತುಂಬಾ ಚೆನ್ನಾಗಿ ಆರೋಗ್ಯ ಇದ್ದಾಗ ಸಿಕ್ಕಾಪಟ್ಟೆ ಕೆಲಸ ಮಾಡ್ಬಿಟ್ರೆ ಏನಾಗ್ಬಿಡುತ್ತೆ, ನಂತರ ತುಂಬಾ ಸುಸ್ತು ಹೊಡೆದು ಹೋಗ್ಬೇಕಾಗತ್ತೆ. ಆ ಆರೋಗ್ಯವನ್ನು ಹಂಗೇ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಎಷ್ಟು ಕೆಲಸ ಮಾಡಬೇಕು ಅಷ್ಟೇ ಕೆಲಸ ಮಾಡಬೇಕು. ಓವರ್ ಆಗಿ ಕೆಲಸ ಮಾಡೋದು, ಆ ನಿದ್ದೆ ಇಲ್ದಂಗೆ ಕೆಲಸ ಮಾಡ್ಬಿಡೋದು, ಊಟ ತಿಂಡಿ ಎಲ್ಲ ಬಿಟ್ಟು ಕೆಲಸ ಮಾಡೋದು, ಇದಂಗೆಲ್ಲ ಮಾಡಿದ್ರೆ ಒಂದೆರಡೇ ವಾರ ಆಮೇಲೆ ಡಮಾರ್. ಸೊ ಆದ್ರಿಂದ ಆರೋಗ್ಯವನ್ನ ಮೇಂಟೈನ್ ಮಾಡ್ಕೊಂಡು ಹೋಗುವಂಥದ್ದು ನಿಮ್ಮ ಕೈನಲ್ಲೇ ಇರ್ತಕ್ಕಂಥದ್ದು. ದಯವಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಳ್ಳಿ. ಆಮೇಲೆ ಸಾಲದ ವಿಚಾರಗಳು, ಸಾಲದ ವಿಚಾರಗಳು ತುಂಬಾ ಚೆನ್ನಾಗಿದೆ. ಸಾಲ ತೀರ್ಸೋ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಸಾಲ ತೀರ್ಸ್ಲಿಕ್ಕೆ ಆದಷ್ಟು ಜಾಸ್ತಿ ಪ್ರಯತ್ನ ಮಾಡಿ ನೀವು, ಗೊತ್ತಾಯ್ತಲ್ವಾ? ಸೊ ಏನೇ ಆಗ್ಲಿ ಸಿಗುತ್ತೆ ಅಂತ ಲೋನ್ ಮಾಡ್ಕೊಂಬಿಟ್ರೆ ಎಡವಟ್ಟಾಗ್ಬಿಡುತ್ತೆ. ಸೊ ಅದರಿಂದ ಬಿಸ್ನೆಸ್ ಲೋನ್ಸ್ಗಳು ಆಕ್ಚುಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಾಗಂತ ಅಷ್ಟಮ ಶನಿ ಇರೋದ್ರಿಂದಾಗಿ ಸಿಗುತ್ತೆ ಅಂತ ಸಾಲ ಮಾಡ್ಕೊಂಡ್ಬಿಡ್ಬೇಡಿ. ಕೊನೆಯ ವರ್ಷ ಅಷ್ಟಮ ಶನಿದು, ಸೊ ಸು ಏನೇನೋ ಒಂದಿಷ್ಟು ಸಾಲಗಳಾಗುವಂಥದ್ದು ಬೇಡ ಅನ್ನೋದು. ಬಟ್ ಸಾಲ ತೀರ್ಸೋ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡಿದ್ರೆ ಮಾತ್ರ ಎಲ್ಲರ ಸಾಲ ತೀರಿಸ್ಬಿಡ್ತೀರ ಜೂನ್ ತಿಂಗಳಲ್ಲಿ. ಅಷ್ಟು ಚೆನ್ನಾಗಿ ಅದ್ಭುತ. ಅದು ಮೊದಲೆರಡು ವಾರದಲ್ಲಂತೂ ತುಂಬಾ ಚೆನ್ನಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ ಮೊದಲೆರಡು ವಾರಗಳು, ಆಮೇಲೆ ಲಾಸ್ ಇದೆ. ಮೊದಲೆರಡು ವಾರಗಳು ಬಿಸ್ನೆಸ್ ತುಂಬಾ ಚೆನ್ನಾಗಿದೆ, ಆಮೇಲೆ ಲಾಸ್ ಇದೆ. ಸೊ ಅದರಿಂದ ಬಹಳ ಕೇರ್ಫುಲ್ ಆಗಿರಿ. ವಿದೇಶಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆಲ್ಲ ಮೊದಲ ವಾರ ಇಡೀ ತಿಂಗಳು ಬಿಸ್ನೆಸ್ ಏನೋ ವಿದೇಶ ಪ್ರಯಾಣಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಭೂಮಿ ವ್ಯವಹಾರಗಳು, ಭೂಮಿ ಖರೀದಿ, ಭೂಮಿ ಮಾರಾಟ ಇತ್ಯಾದಿ ಎಲ್ಲ ವ್ಯವಹಾರಗಳು ಸಹ ನಿಮಗೆ ತುಂಬಾ ಅನುಕೂಲಕರವಾಗಿದೆ. ಏನು ತುಂಬಾ ಜಾಸ್ತಿ ಅಯ್ಯೋ ಏನಾಗ್ಬಿಡುತ್ತೋ ಅನ್ನೋ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ಖರೀದಿ ಬೇಕಾದ್ರೂ ಮಾಡಿ, ಮಾರಾಟ ಬೇಕಾದ್ರೂ ಮಾಡಿ, ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಲಾಭ ಆಗ್ಬೇಕು ಅಂದ್ರೆ ಮೊದಲೆರಡು ವಾರಗಳಲ್ಲೇ ಡೀಲ್ ಮುಗಿಸ್ಕೊಂಡ್ರೆ ಒಳ್ಳೆ ಪ್ರಾಫಿಟ್ ಆಗುತ್ತೆ. ನಂತರ ಮುಗಿಸ್ಕೊಂಡ್ರೆ ಅಷ್ಟು ಒಳ್ಳೆಯ ಲಾಭಾಂಶ ಬರೋದು ಸ್ವಲ್ಪ ಡೌಟ್, ಆಯ್ತಲ್ವಾ? ಅದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೇನೆ, ಕೊನೆ ಎರಡು ವಾರಗಳ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನ ಇರಲಿ. ಏನಾಗ್ಬಿಡುತ್ತೆ, ಕೊನೆ ಎರಡು ವಾರಗಳು ಫ್ಯಾಮಿಲಿ ಟೆನ್ಷನ್ಸ್ ಜಾಸ್ತಿ ಆಗ್ಬಿಡುತ್ತೆ. ಫ್ಯಾಮಿಲಿಗೋಸ್ಕರ ಅಯ್ಯೋ ಅವ್ರಿಗೂ ಹುಷಾರಿಲ್ಲ, ತಂದೆಗೂ ಹುಷಾರಿಲ್ಲ, ಮತ್ತೊಬ್ಬ ತಾಯಿಗೂ ಹುಷಾರಿಲ್ಲ, ಹಂಗಿಲ್ಲ ಹಿಂಗಿಲ್ಲ, ಬರೇ ಫ್ಯಾಮಿಲಿಗೋಸ್ಕರನೇ ಇರೋ ಬರೋದೆಲ್ಲ ಆ ಕಡೆ ಟೆನ್ಷನ್ಗಳು ಜಾಸ್ತಿ ಆಗ್ಬಿಡುತ್ತೆ. ನಿಮ್ಮ ಯಾವ ಕೆಲಸ ಕಾರ್ಯಗಳು ಸಹ ಸ್ವಲ್ಪ ಚೆನ್ನಾಗಿ ಶ್ರದ್ಧೆಯಿಂದ ಮಾಡ್ಲಿಕ್ಕೆ ಆಗಲ್ಲ. ಸಹೋದರರು ಸ್ವಲ್ಪ ಟೆನ್ಷನ್ ಕೊಡ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಅವರೆಲ್ಲ ಸ್ವಲ್ಪ ಟೆನ್ಷನ್ ಕೊಡ್ತಾರೆ. ಮಾಸ ಏನೋ ಮಾಸಾಂತ್ಯಕ್ಕೆ ಹೋದಂಗೆ ಹೋದಂಗೆ ಟೆನ್ಷನ್ಸ್ ಜಾಸ್ತಿ ಕೊಡ್ತಾರೆ. ಹೊಸ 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 ಕಂಡೀಷನ್ಸ್ಗಳು, ಹೊಸ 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 ರೀತಿಯ ಮಾತುಗಳು, ಏನು ಮೊನ್ಮೊನ್ನೆವರೆಗಿದ್ದ ಏನೋ ಹೊಸ ಥರ ಮಾತಾಡಕತ್ಬಿಟ್ಟಿದ್ಯಲ್ಲಪ್ಪ ನೀನು ಅನ್ನೋ ಥರ ಆಗ್ಬಿಡುತ್ತೆ, ಆಯ್ತಲ್ವಾ? ಈ ಪಿತ್ರಾರ್ಜಿತ ಆಸ್ತಿಯ ವಿಚಾರಗಳು ಅಷ್ಟೇ. ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳು ಬಂದಾಗ ಸ್ವಲ್ಪ ಕೋರ್ಟು ಕಚೇರಿ ಕಡೆ ಒಂದ್ ಸ್ವಲ್ಪ ಲೂಸ್ ಬಿಟ್ರೆ ಸಾಕು, ಕೋರ್ಟು ಕಚೇರಿ ಕಡೆ ಎಳ್ಕೊಂಡು ಹೋಗ್ಬಿಡುತ್ತೆ ಅಂತ ಅನ್ಸುತ್ತೆ. ದಯವಿಟ್ಟು ಹಂಗ ಹೋಗ್ಲಿಕ್ಕೆ ಬಿಡಬೇಡಿ, ಆಯ್ತಾ? ಎಷ್ಟೇ ಹಠ ಆದ್ರೂ ಕೂತ್ಕೊಂಡು ಸಾಲ್ವ್ ಮಾಡ್ಕೊಳ್ಳಿ, ಮಾತುಕತೆಯಲ್ಲೇ ಸಾಲ್ವ್ ಮಾಡ್ಕೊಳ್ಳಿ, ಎಲ್ಲರೂ ಸಹ ಇಂಪಾರ್ಟೆಂಟ್ ಅನ್ನೋ ರೀತಿಯಲ್ಲಿ. ಸ್ವಲ್ಪ ಕಾಳಸರ್ಪ ಯೋಗ ದೋಷ ಸ್ವಲ್ಪ ಜಾಸ್ತಿ ತೊಂದರೆ ಕೊಡುತ್ತೆ. ನಾವು ಅದಕ್ಕೋಸ್ಕರನೇ ಮೇ ಇಪ್ಪತ್ತ್ ಮೂರನೇ ತಾರೀಕು ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾಕಂದ್ರೆ Karkataka ರಾಶಿಯವರು ಅಂದಮೇಲೆ ಸಾಮಾನ್ಯವಾಗಿ ಸರ್ಪದೋಷ ಸಾಮಾನ್ಯವಾಗಿ ಆಶ್ಲೇಷ ನಕ್ಷತ್ರದಿಂದಾಗಿರುತ್ತೆ. ಸೊ ನಾವು ಈ ಬಾರಿ ಅದಕ್ಕೋಸ್ಕರ ಸುಬ್ರಹ್ಮಣ್ಯೇಶ್ವರನ ಸನ್ನಿಧಾನಕ್ಕೆ ಬಂದಿದ್ದೇನೆ. ನೀವೆಲ್ಲರೂ ಸಹ ಕಮೆಂಟ್ ಬಾಕ್ಸ್ ಅಲ್ಲಿ ಸುಬ್ರಹ್ಮಣ್ಯಾಯ ನಮಃ ಸುಬ್ರಹ್ಮಣ್ಯಾಯ ನಮಃ ಒಂದು ಆರು ಸಲ ಕಮೆಂಟ್ ಮಾಡಿ, ಸುಬ್ರಹ್ಮಣ್ಯನ ಅನುಗ್ರಹ ಚೆನ್ನಾಗಿ ಬರಲಿ. ಕಾಪಿ ಪೇಸ್ಟ್ ಮಾಡಬೇಡಿ, ಕಮೆಂಟ್ ಮಾಡಿ, ಆಯ್ತಲ್ವಾ? ಸೊ ಒಂದು ಆರು ಬಾರಿ ಯಾರು ಮಾಡಿ, ತುಂಬಾ ವಿಶೇಷ. ಈ ವಿಡಿಯೋ ಎಂಡಲ್ಲಿ ನಾನು ವಿಶೇಷವಾದಂಥ ಸುಬ್ರಹ್ಮಣ್ಯ ಮಂತ್ರ ಹೇಳ್ತೇನೆ. ಡೈಲಿ ಒಂದು ಆರು ಬಾರಿ ರಿಪೀಟೆಡ್ ರಿಪೀಟೆಡ್ ಆಗಿ ಕೇಳಿಸ್ಕೊಳ್ಳಿ ಆ ಮಂತ್ರವನ್ನ, ತುಂಬಾ ಅನುಕೂಲ ಆಗುತ್ತೆ, ಆಯ್ತಲ್ವಾ? ಈ ಮಹಾ ಕಾಳಸರ್ಪ ಯೋಗ ದೋಷದಿಂದಾಗಿ ಆರೋಗ್ಯ ಬಾಧೆ, ಕಾಳಸರ್ಪ ದೋಷದಿಂದಾಗಿ ವಿವಾಹಾದಿ ವಿಚಾರಗಳಲ್ಲಿ ವಿಘ್ನಗಳು ಇದೆಲ್ಲ ಜಾಸ್ತಿ ಆಗ್ತಾ ಇರತ್ತೆ. ಸೊ ಈಗೇನಾಗುತ್ತೆ, ಈಗ ನಿಮಗೆ ಗುರುಬಲ ಇರೋದ್ರಿಂದ, ಲಾಭದಲ್ಲಿ ಗುರು ಇರೋದ್ರಿಂದಾಗಿ ವಿವಾಹ, ಲಾಭದಲ್ಲಿ ಶುಕ್ರ ಲಾಭದಲ್ಲಿ ಗುರು ಅಂದ್ರೆ ಜೂನ್ ತಿಂಗಳು ಮೊದಲೆರಡು ವಾರಗಳು ವಿವಾಹಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆಲ್ಲ ತುಂಬಾ ಚೆನ್ನಾಗಿ ತುಂಬಾ ಬೇಗ ವಿವಾಹಕ್ಕೆ ಅನುಕೂಲ ಆಗ್ಬಿಡತ್ತೆ, ಇವತ್ತಲ್ವಾ? ಅದರಲ್ಲಿ ಸೆಕೆಂಡ್ ಮ್ಯಾರೇಜ್ ಟ್ರೈ ಮಾಡ್ತಾರಂಥವ್ರಿಗೂ ಸಹ ತುಂಬಾ ಬೇಗ ಅನುಕೂಲ ಆಗ್ಬಿಡತ್ತೆ. ಇನ್ನು ಆಲ್ರೆಡಿ ಮದುವೆ ಆಗಿರ್ತಕ್ಕಂಥವ್ರಿಗೂ ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಜಗಳ ಮನಸ್ತಾಪಗಳಿದ್ರೆ ಅದನ್ನ ಸಾಲ್ವ್ ಮಾಡ್ಕೊಂಡು ಮತ್ತೆ ಪುನಃ ಸರಿ ಮಾಡ್ಕೊಳ್ಳೋಕೆಲ್ಲ ಸರಿ ಇರ್ತದೆ ಮೊದಲೆರಡು ವಾರಗಳು. ನಂತರ ಮತ್ತೆ ಪುನಃ ಅದೇ ರೀತಿಯಲ್ಲಿ ಆಗ್ಬಿಡುತ್ತೆ. ಆದ್ರಿಂದ ಮೊದಲೆರಡು ವಾರಗಳು ಸುಧಾರಿಸ್ಕೊಂಡ್ಬಿಟ್ರೆ ಆಮೇಲೆ ಮತ್ತೆ ವಾಪಸ್ ರಿಪೀಟ್ ಮಾಡಲ್ಲ ಜಗಳ ಮನಸ್ತಾಪಗಳನ್ನ. ನಾವು ಅದಕ್ಕೋಸ್ಕರ ನಾವು ಹೋಮಗಳನ್ನ ಮೇ ಇಪ್ಪತ್ತ್ ಮೂರನೇ ತಾರೀಕು ಮಾಡ್ತಾ ಇದ್ದೇವೆ. ಈ ಕಾಳಸರ್ಪ ಯೋಗ ದೋಷದಿಂದಾಗಿ ವಿವಾಹ ಸಮಸ್ಯೆಗಳು, ಆ, ದಾಂಪತ್ಯ ಕಲಹಗಳು ಎಲ್ಲ ಆಗ್ತಾ ಇರತ್ತೆ, ಸಂತಾನ ಸಮಸ್ಯೆಗಳು ಆಗ್ತಾ ಇರತ್ತೆ. ಸರ್ಪಶಾಪಾತ್ ಕುಲಕ್ಷಯ, ಸಂತಾನಕ್ಕೆ ಪ್ರಯತ್ನ ಮಾಡ್ತಂತವ್ರಿಗೂ ಹಿನ್ನಡೆಗಳಾಗ್ತಾ ಇರತ್ತೆ ಕಾಳಸರ್ಪ ದೋಷದಿಂದಾಗಿ. ನಾವು ಅದಕ್ಕೆ ಸಂತಾನ ಗೋಪಾಲಕೃಷ್ಣ ಹೋಮ ಜೊತೆಗೆ ಮಹಾ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ಹುಣ್ಣಿಮೆಯ ದಿವಸ, ಬಹಳ ಅದ್ಭುತವಾದಂತಹ ದಿವಸ. ಸ್ವಾಮಿಯ ಸನ್ನಿಧಾನದಲ್ಲೂ ನಾಗನಾಗಿನ್ ಅನ್ನುವ ಎರಡು ನಾಗಬಿಂಬಗಳು ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ತರ್ತಾ ಇದ್ದೇನೆ. ಅದನ್ನ ಪೂಜೆ ಮಾಡಿ ಅಭಿಮಂತ್ರಣ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಯಾಗಶಾಲೆಯಲ್ಲೂ ಅದನ್ನಿಟ್ಟು ಎನರ್ಜೈಸ್ ಮಾಡಿಯೇ ತಗೊಬರ್ತೇನೆ. ಅದು ನಿಮ್ ಕೈ ಸಿಕ್ಕಿದ ಮೇಲೆ ಒಂದೊಂದು ರೂಪಾಯಿ ಒಂದು ಆರು ಕಾಯಿನ್ ಇಟ್ಕೊಂಡು ಹಿಂಗೆ ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಡಿ. ಯಾವ ದೇವಸ್ಥಾನದ ಹುಂಡಿ ಆದ್ರೂ ಪರವಾಗಿಲ್ಲ, ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೂ ತುಂಬಾ ಒಳ್ಳೇದು. ನಾವು ಕಳಿಸ್ಕೊಡ್ತೇವೆ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೇಕಷ್ಟೇ. ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, Karkataka Rashi ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಂಡ್ರೆ ಆಯ್ತು.
ಎಲ್ಲದೂ ಸಹ ನಾವು ಏನು ಕಳಿಸ್ಕೊಡ್ತೇವೆ. ಒಂದು ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡಿ ನಿಮ್ಮ ಆರ್ಥಿಕ ಬಾಧೆಗಳ ಪರಿಹಾರಕ್ಕೆ ಸೌಭಾಗ್ಯ ಲಕ್ಷ್ಮಿ ಹೋಮ, ಒಂದು ಕಂಕಣ ದಾರವನ್ನು ಕೊಡ್ತೇವೆ. ಆ ಸಂತಾನಕ್ಕೆ ಪ್ರಯತ್ನ ಮಾಡ್ಕೊಂತವ್ರಿಗಿರ್ಬೋದು, ವಿವಾಹಕ್ಕೆ ಪ್ರಯತ್ನ ಮಾಡ್ಕೊಳ್ತವ್ರಿಗಿರ್ಬೋದು, ದಾಂಪತ್ಯ ಆರ್ಥಿಕ ವಿಚಾರ ಎಲ್ಲರಿಗೂ ಅನುಕೂಲ ಆಗುತ್ತೆ. ಒಂದು ಕಂಕಣ ದಾರವನ್ನು ಕೊಡ್ತೇವೆ. ಸೌಭಾಗ್ಯ ಲಕ್ಷ್ಮಿ ಹೋಮ, ಸಂತಾನ ಗೋಪಾಲ ಕೃಷ್ಣ ಹೋಮ ಎಲ್ಲ ಹೋಮ ಮಾಡ್ಕೊಡಿ. ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದ ಪ್ರಸಾದವಾಗಿ ನಾಗನಾಗಿನ್ ಕೊಡ್ತೇವೆ. ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕ್ಬಿಟ್ರಾಯ್ತು, ದಾರ ಕೈ ಕಟ್ಕೊಂಡ್ರಾಯ್ತು. ಎಲ್ಲ ಹೋಮಗಳ ಭಸ್ಮ, ಕುಂಕುಮ, ಇದು ನಾಗ, ಇದು ನಾಗಾರಾಧನೆ, ಅರಿಶಿನ ಪ್ರಸಾದ, ಎಲ್ಲ ಹೋಮಗಳ ಭಸ್ಮ ಡೈಲಿ ಹಣೆಗೆ ಹಚ್ಕೊಂಡ್ರಾಯ್ತು. ತುಂಬಾ ಸಿಂಪಲ್. ಆ ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳು ಆಗತ್ತೆ, ಗೊತ್ತಲ್ವಾ? ಶನಿ ಶಾಂತಿ ಹೋಮವೂ ಆಗತ್ತೆ. ಸೊ ಇದೆಲ್ಲ ಹೋಮಗಳನ್ನು ಸಹ ಮಾಡ್ತಾ ಇದ್ದೇವೆ. ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಸೊ ಈ ಮಾಸ ಭವಿಷ್ಯ ವಿಡಿಯೋನ ಪ್ರತಿಯೊಬ್ಬ ಕರ್ಕಾಟಕ ರಾಶಿಯವರು ರೀಚ್ ಆಗ್ಬೇಕಾದ್ರಿಂದ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಡೈಲಿ ಒಂದು ಆರು ಬಾರಿ ಕೇಳಿಸ್ಕೊಳ್ಳಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೇಕು. ಆ ಭೂವರಾಹ ಸ್ವಾಮಿ ಹೋಮ, ಲಕ್ಷ್ಮೀ ಭೂವರಾಹ ಸ್ವಾಮಿ ಹೋಮದ ಪ್ರಸಾದ ಕಂಕಣ ದಾರ. ಯಾಕೆಂದ್ರೆ ಎಲ್ಲ ರೀತಿಯ ಭೂಮಿ ವ್ಯವಹಾರಗಳು, ಭೂಮಿ ಸೈಟ್ ಸೇಲ್ ಮಾಡಬೇಕು, ಸೈಟ್ ಖರೀದಿ ಮಾಡಬೇಕು. ಈ ಒಂದು ಜೂನ್ ತಿಂಗಳ ಮೊದಲೆರಡು ವಾರಗಳಲ್ಲಿ ತುಂಬಾ ಚೆನ್ನಾಗಿದೆ ಭೂಮಿ ವ್ಯವಹಾರಗಳೆಲ್ಲ. ಭೂಮಿ ಖರೀದಿ ಇರ್ಬೋದು, ಸೇಲ್ ಮಾಡೋದಿರ್ಬೋದು, ಮೊದಲೆರಡು ವಾರಗಳು ತುಂಬಾ ಚೆನ್ನಾಗಿದೆ. ನಂತರ ಎರಡು ವ್ಯವಹಾರಗಳಲ್ಲೂ ಭೂಮಿ ಇದಾಗತ್ತೆ. ಸೊ ಅದಕ್ಕೋಸ್ಕರ ಈ ಶುಕ್ರ ವೇಗ ಬಂದ್ಬಿಡ್ತಾನೆ, ಅದರಿಂದ ಲಾಭದ ಪ್ರಮಾಣದಲ್ಲಿ ಕೊರತೆ ಆಗ್ಬಿಡಬಹುದು ಅಂತ. ಸೊ ಅದರಿಂದ ಭೂವರಾಹಸ್ವಾಮಿ ಹೋಮವನ್ನು ಮಾಡ್ತೇವೆ. ಸೊ ಆ ಕಂಕಣ ದಾರ ಕಟ್ಕೊಂಡು ನೀವು ಭೂಮಿ ವ್ಯವಹಾರಕ್ಕೆ ಹೋದ್ರೆ, ಮಾತಾಡ್ಲಿಕ್ಕೆ ಹೋದ್ರೆ, ಮಾತುಕತೆ ಕೂತ್ಕೊಂಡ್ರೆ ಖರೀದಿ ಇರಲಿ ಅಥವಾ ಮಾರಾಟ ಇರಲಿ, ತುಂಬಾ ಸುಲಭವಾಗಿ ನಿಮಗೆ ಅನುಕೂಲಕರವಾಗೋ ರೀತಿಯಲ್ಲಿ ಆಗ್ಲಿ ಅಂತ ಒಂದು ಪ್ರಯತ್ನ. ಆ ಒಳ್ಳೇದಾಗ್ಲಿ ಎಲ್ಲರಿಗೂ ಸಹ. ವಿಡಿಯೋನ ಆದಷ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.